ನಾಗಮಂಗಲ ಪಟ್ಟಣದ ಟಿಬಿ ಬಡಾವಣೆ ವಾರ್ಡ್ ನಂಬರ್ ಒಂದೂರ ಸುಭಾಸ್ ನಗರಕ್ಕೆ ಮಂಡ್ಯ ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ್ ಭೇಟಿ. ಎರಡು ಸಾವಿರದ ಹತ್ತರಲ್ಲಿ ಐಎಸ್ಡಿಪಿ ಯೋಜನೆಯಡಿಯಲ್ಲಿ ಇನ್ನೂರ ಇಪ್ಪತ್ತಾರು ಮನೆಗಳ ನಿರ್ಮಾಣ ಮಾಡಲಾಗಿದ್ದು, ಕಾನೂನಾತ್ಮಕವಾಗಿ ನಿವೇಶನದಾರರಿಗೆ ಹಕ್ಕುಪತ್ರ ನೀಡುವುದಾಗಿ ಭರವಸೆ ನೀಡಿದರು. ಕರ್ನಾಟಕ ಕೊಳಗೇರಿ ನಿಯಂತ್ರಣ ಮಂಡಳಿ ನೀಡಿರುವ ಪರಿಚಯ ಪತ್ರ ಇದ್ದವರಿಗೆ ಹಕ್ಕುಪತ್ರ ನೀಡುತ್ತೇವೆ. ಅನಿವಾರ್ಯ ಪರಿಚಯ ಪತ್ರ ಇಲ್ಲದಿದ್ದರೆ ಯಾರನ್ನೂ ಕೂಡ ಒಕ್ಕಲೆಬ್ಬಿಸುವ ಕೆಲಸವನ್ನ ಮಾಡುವುದಿಲ್ಲ. ಅಂತವುಗಳನ್ನ ಕಮಿಟಿಯಲ್ಲಿ ಇಟ್ಟು ಚರ್ಚೆ ಮಾಡಿ ಮಾನವೀಯತೆ ನೆಲೆಗಟ್ಟಿನಡಿಯಲ್ಲಿ ಕಾನೂನು ಅಡಿಯಲ್ಲಿ ಹಕ್ಕುಪತ್ರ ಕಲ್ಪಿಸಿಕೊಡುವುದಾಗಿ ತಿಳಿಸಿದರು.
ನಂತರ ಎರಡು ಸಾವಿರದ ಒಂದರಲ್ಲಿ ಮುನ್ಸಿಪಾಲ್ಟಿಯವರು ಕೂಡ ಕೆಲವು ಹಕ್ಕುಪತ್ರಗಳನ್ನು ಕೊಟ್ಟಿದ್ದಾರೆ. ಹಕ್ಕುಪತ್ರಗಳನ್ನು ಕೊಟ್ಟವರು ಕೂಡ ಇಲ್ಲಿ ಕೆಲವರು ಯಾರೋ ಇಲ್ಲಿ ಬಂದು ವಾಸ ಇಲ್ಲ, ಕೆಲವರು ಕೆಲವರು ಇದ್ದಾರೆ, ಕೆಲವರು ಇಲ್ಲ. ಅದಾದ ನಂತರ ಈ ಒಂದು ಯೋಜನೆಯಡಿ ಪುರಸಭೆಯವರು ಇಲ್ಲ ಸಾರಿ ನಮ್ಮ ಸ್ಲಮ್ ಡೆವಲಪ್ಮೆಂಟ್ ಬೋರ್ಡ್ ಅವರು ಇಲ್ಲಿ ಎರಡು ಸಾವಿರದ ಹತ್ತರಲ್ಲಿ ಮನೆಗಳನ್ನ ಕಟ್ಟಿದ್ದಾರೆ. ಸೊ ಇಷ್ಟೆಲ್ಲ ಇದ್ದಾಗ ಸಂದರ್ಭದಲ್ಲಿ ನಾವು ಎಲ್ಲ ಕೂತ್ಕೊಂಡು ಒಂದು ಚರ್ಚೆ ಮಾಡಿ, ಈಗ ನೀವು ಸುಮಾರು ಮೂವತ್ತು ವರ್ಷ, ಕೆಲವರು ಹದಿನೈದು ವರ್ಷ, ಕೆಲವರು ಇಪ್ಪತ್ತು ವರ್ಷ ನೀವೆಲ್ಲ ವಾಸ ಇದ್ದೀರಾ. ಏಕಾಏಕಿ ಬಂದು ನಿಮ್ಮನ್ನ ತೆರವುಗೊಳಿಸ್ತೀವಿ, ಬಿಟ್ಟು ಹೋಗಿ ಒಕ್ಲೆಬ್ಬಿಸ್ತೀವಿ ಅಂದ್ರೂ ಕೂಡ ಅದು ಸೂಕ್ತ ಅಲ್ಲ. ಎಲ್ಲಿ ಕಾನೂನು ವ್ಯಾಪ್ತಿಗಳಲ್ಲಿ ಏನೇನು ಮಾಡ್ಲಿಕ್ಕೆ ಸಾಧ್ಯತೆ ಅದು ಮಾಡೋಣ. ಕಾನೂನಿನ ವ್ಯಾಪ್ತಿಯಲ್ಲಿ ಮಾಡೋಕ್ಕಾಗದೇ ಇರೋನು ಕೂಡ ಕಾನೂನು ವ್ಯಾಪ್ತಿಗೆ ತಂದು ಮಾನವೀಯತೆ ದೃಷ್ಟಿಯಿಂದ ಮಾಡಲಿಕ್ಕೆ ನಾವು ಒಂದು ಪರಿಹಾರ ಕಂಡುಕೊಳ್ಬೇಕು ಅನ್ನೋದು ನಮ್ಮ ಒಂದು ಉದ್ದೇಶ. ಈಗ ಇಲ್ಲಿರೋರ್ನ ನಾವು ಏಕಾಏಕಿ ಬಂದು ನಿಮ್ಮ ಎಬ್ಬರಿಸ್ತೀವಿ ಅಂತ ಹೇಳಿ ನಾವು ಏನು ಬಂದಿರೋದಲ್ಲ. ಸೊ ಅದಕ್ಕೆ ನಾನು ಕರ್ನಾಟಕ ಕೊಳಗೇರಿ ಅಭಿವೃದ್ಧಿ ಮಂಡಳಿಯವರಿಗೆ ಒಂದು ಸೂಚನೆಯನ್ನು ಕೊಟ್ಟಿದ್ವಿ. ಇಲ್ಲ ಅವ್ರನ್ನೇ ಸೇರಿಸ್ಕೊಂಡ್ರೆ, ನಾನು ಮುಕ್ತವಾಗಿ ಹೇಳ್ಬೇಕಂದ್ರೆ ಈ ಸಮಸ್ಯೆಯನ್ನ ಒಂದ್ ವೇಳೆ ತಾರ್ಕಿಕವಾಗಿ ಅಂತ್ಯಕ್ಕೆ ನಾವು ತರ್ಬೋದಾಗಿದ್ರೆ ಅವತ್ತಿನ ಕಾಲದಲ್ಲೇ ನಮ್ಮ ಇಲಾಖಾಧಿಕಾರಿಗಳು ಸರಿಯಾಗಿ ಪ್ರಯತ್ನ ಮಾಡಿದ್ರೆ ತರ್ಬೋದಿತ್ತು. ಅವತ್ತು ಯಾರು ನಮ್ಮ ಇಲಾಖಾಧಿಕಾರಿಗಳಿದ್ರು, ಕೊಳಗೇರಿ ಅಭಿವೃದ್ಧಿ ಮಂಡಳಿಯ ಇಲಾಖೆನಲ್ಲಿ ಇದ್ರು, ಅವರು ಅದನ್ನ ಮುತುವರ್ಜಿ ವಹಿಸ್ಲಿಲ್ಲ, ಕಾಳಜಿ ವಹಿಸ್ಲಿಲ್ಲ. ಹಾಗೇನೆ ಅದು ಬಂದು ಏನು ಅನಧಿಕೃತವಾಗಿ ಕೆಲವರೆಲ್ಲ ಯಾರಿಗೆ ಪರಿಚಯ ಪತ್ರ ಇದೆ ಇಲ್ಲದೆ ಇರೋರು ಎಲ್ಲರೂ ಕೂಡ ಬಂದು ಸೇರ್ಕೊಂಡಿದ್ದಾರೆ. ಈಗ
ಗಾಂಜಾ ಮತ್ತು ಮದ್ಯ ಮಾರಾಟಕ್ಕೆ ಬಾಲಕರು ತುತ್ತಾಗುತ್ತಿದ್ದಾರೆ. ಇಂತಹ ಅವ್ಯವಸ್ಥೆಯ ವಿರುದ್ಧ ಸ್ಥಳೀಕರು ಆರೋಪಿಸಿದರು. ಇದಕ್ಕೆ ಸಂಬಂಧಪಟ್ಟಂತೆ ಮಂಡ್ಯ ಪೊಲೀಸ್ ವರಿಷ್ಠಾಧಿಕಾರಿರವರ ಜೊತೆ ಮಾತನಾಡಿ ಶಿಸ್ತು ಕ್ರಮ ಕೈಗೊಳ್ಳುವಂತೆ ತಿಳಿಸುತ್ತೇನೆ ಎಂದರು.
ಸುಭಾಷ್ ಚಂದ್ರ ಬೋಸ್ ನಗರ ಬಡಾವಣೆಯಲ್ಲಿ ಇಲ್ಲಿ ಅನಧಿಕೃತವಾಗಿ ಗಾಂಜಾ ಮತ್ತು ಮದ್ಯವನ್ನ ಮಾರಾಟ ಮಾಡ್ತಾ ಇದ್ದಾರೆ ಅಂತೇಳಿ ನಾನು ಇವತ್ತು ಇಲ್ಲಿ ಭೇಟಿ ಕೊಟ್ಟಂತ ಸಂದರ್ಭದಲ್ಲಿ ನನ್ನ ಗಮನಕ್ಕೆ ತಂದಿದ್ದಾರೆ. ಸಾಕಷ್ಟು ಸಾರ್ವಜನಿಕರು ಕೂಡ ನನ್ನ ಗಮನಕ್ಕೆ ತಂದಿರೋ ಹಿನ್ನೆಲೆಯಲ್ಲಿ ಕೂಡಲೇ ನಾನು ಎಸ್ ಪಿ ಅವರಿಗೆ ಮಾತಾಡಿ ಖಂಡಿತವಾಗ್ಲೂ ಕೂಡ ಅದಕ್ಕೆ ಸೂಕ್ತ ಕಾನೂನು ಕ್ರಮವನ್ನು ಕೈಗೊಳ್ತೇವೆ. ಎಸ್ ಪಿ ಅವರು ಇವತ್ತು ನಮಗೆ ಭೇಟಿ ಮಾಡ್ತಾರೆ, ಬೆಳ್ಳೂರಿಗೆ ಬರ್ತಾರೆ. ಈಗ ಸ್ಪಾಟ್ ಇನ್ಸ್ಪೆಕ್ಷನ್ಗೆ ಹೋಗ್ತಾ ಇದ್ದೀನಿ. ಅಲ್ಲಿ ಇದ್ರ ಬಗ್ಗೆ ಚರ್ಚೆ ಮಾಡಿ ನಮ್ಮ ಪೊಲೀಸ್ ಆಫೀಸರ್ಸ್ ಕಳಿಸಿ ವೆರಿಫಿಕೇಶನ್ ಮಾಡಿ ಸೂಕ್ತ ಕಾನೂನು ಕ್ರಮವನ್ನು ಕೈಗೊಳ್ತೇವೆ.
ಉಪವಿಭಾಗಾಧಿಕಾರಿ ಶ್ರೀನಿವಾಸ್, ತಹಸೀಲ್ದಾರ್ ಆದರ್ಶ, ಪುರಸಭೆ ಮುಖ್ಯಾಧಿಕಾರಿ ಶ್ರೀನಿವಾಸ್, ರಾಜಸ್ವ ನಿರೀಕ್ಷಕ ಗೋವಿಂದರಾಜು ಇದ್ದರು.